ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಅರಿಹಾ ಜೈನ್ ಸಂಸ್ಥೆ. ನಾನು ಶ್ರೀ ಶಂಭವನಾಥ ತೀರ್ಥಂಕರರ ಬಗ್ಗೆ ಒಂದೆರಡು ಮಾತುಗಳನ್ನಾಡುವೆ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೂಣಂ. ಓಂ ಹ್ರೀಂ ಶ್ರೀ ಶ್ರೀ ಶಂಭವನಾಥ ತೀರ್ಥಂಕರಾಯ ನಮೋ ನಮಃ. ಶ್ರೀ ಶಂಭವನಾಥ ತೀರ್ಥಂಕರರ ತಂದೆ ದೃಢರಾಜ, ತಾಯಿ ಸುಶೀಲದೇವಿ. ಜನ್ಮಸ್ಥಾನ ಶ್ರಾವಸ್ತಿ, ಮೋಕ್ಷಸ್ಥಾನ ಸಮೇತ ಶಿಖರ, ಸಮೋಸರಣ ವಿಸ್ತಾರ 11 ಯೋಜನ, ಶರೀರ ಎತ್ತರ 400 ಧನಸ್ಸು, ಆಯುಷ್ಯ 60 ಲಕ್ಷ ಪೂರ್ವವರ್ಷ, ವರ್ಣ ಸುವರ್ಣ, ಚಿಹ್ನೆ ಕುದುರೆ, ನಕ್ಷತ್ರ ಮೃಗಶಿರ, ವಂಶ ಈಕ್ವಾಕ್ಷು, ಯಕ್ಷ ತ್ರಿಮುಖ, ಯಕ್ಷಿ ಪ್ರಜ್ಞಾಪ್ತಿ, ವೃಕ್ಷ ಸಾಲ, ಗಣಧರರು ಚಾರುಶೇನ, ಜಂಬೂದ್ವೀಪದ ಭರತ ಕ್ಷೇತ್ರ, ಇಲ್ಲಿ ಶ್ರಾವಸ್ತಿ ಎಂಬ ನಗರ. ದೃಢರಥ ಎಂಬುವವನು ಇಲ್ಲಿನ ರಾಜ, ಸುಷೇಣ ಎಂಬುವರು ಈತನ ಹೆಂಡತಿ. ಈಕೆಯ ಗರ್ಭದಲ್ಲಿ ಅಹಮೇಂದ್ರನಾಗಿದ್ದ ಜೀವವು ಬಂದು ಸೇರುವ ಮೊದಲೇ ದೇವೇಂದ್ರನು ಕುಬೇರನ ಮೂಲಕ ಅರಮನೆಯ ಮೇಲೆ ರತ್ನದ ಮಳೆಗಳನ್ನು ಕರೆಸಿದರು. ಫಾಲ್ಗುಣ ಶುಕ್ಲ ಅಷ್ಟಮಿ ಬೆಳಗಿನ ಜಾವದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಇವರು 16 ಸ್ವಪ್ನಗಳನ್ನು ಕಂಡರು. ಅಲ್ಲದೆ ಒಂದು ಬಲಾಢ್ಯವಾದ ಆನೆಯು ತನ್ನ ಮುಖವನ್ನು ಪ್ರವೇಶಿಸುವಂತೆ ಇವರಿಗೆ ಕನಸಾಯಿತು. ತನ್ನ ಗರ್ಭದಲ್ಲಿ ಜನನಾಗಲಿರುವ ಶಿಶುವು ಜನಿಸುವುದೆಂದು ಇವರಿಗೆ ತಿಳಿದು ತುಂಬಾ ಸಂತೋಷಗೊಂಡರು. ದೇವಕುಮಾರಿಯರು ಬಂದು ಜಿನಮಾತೆಯ ಸೇವೆಯನ್ನು ಮಾಡಿದರು. 9 ತಿಂಗಳು ತುಂಬುತ್ತಿದ್ದಂತೆ ಮೃಗಶಿರ ಪೂರ್ಣಿಮೆಯಂದು ಮೃಗಶಿರ ನಕ್ಷತ್ರದಲ್ಲಿ ಸೌಮ್ಯ ಯೋಗದಲ್ಲಿ ಜಿನನಾಗಲಿರುವ ಶಿಶುವು ಜನಿಸಿತು. ಶಿಶುವಿಗೆ ಜನ್ಮಾಭಿಷೇಕ ಮಹೋತ್ಸವವಾಯಿತು. ಈ ಮಗುವಿಗೆ ಶಂಭವ ಎಂದು ಹೆಸರನ್ನಿಟ್ಟರು. ಮಗುವನ್ನು ಅರಮನೆಗೆ ಕರೆತಂದರು. ದೇವತೆಗಳು, ಎಲೈ ಸ್ವಾಮಿಯೇ, ಸಮ್ಯಕ್ ಮಾರ್ಗವನ್ನು ಪ್ರಕಾಶಿಸುವಂತೆ ನಿಮ್ಮ ಈ ಎರಡು ಕಣ್ಣುಗಳು ಪ್ರಕಾಶಿಸುತ್ತಿವೆ. ಚಂದನವು ಜಗತ್ತಿಗೆ ಸುಗಂಧವನ್ನು ಬೀರಿ ಮುದವನ್ನು ಕೊಡುತ್ತಿರುವೆ. ಇದು ನಿನಗೆ ನಮ್ಮ ಭಕ್ತಿಪೂರ್ವಕ ನಮನಗಳು ಎಂದು ವಂದಿಸಿ ತಲೆಬಾಗಿ ವಂದಿಸಿದರು. ಆನಂದ ನೃತ್ಯನಾಡಿ ಸ್ವರ್ಗಲೋಕಕ್ಕೆ ತೆರಳಿದರು. ಅಜಿತ ತೀರ್ಥಂಕರರು ಮುಕ್ತರಾಗಿ 30 ಲಕ್ಷ ಪೂರ್ವಕೋಟಿ ಸಾಗರೂಪಮ ಕಾಲದ ನಂತರ ಶಂಭವನಾಥ ತೀರ್ಥಂಕರರು ಜನಿಸಿದರು. ಇವರಿಗೆ ರಾಜ್ಯಾಭಿಷೇಕವಾಯಿತು. ಒಂದು ದಿನ ಇವರು ಮೋಡಗಳ ಚಲನೆಯನ್ನು ನೋಡುವಾಗ ಅವರ ಆತ್ಮಜ್ಞಾನಕ್ಕೆ ಬುನಾದಿಯಾಯಿತು. ನಮ್ಮ ಆತ್ಮ ಅವರಿಗೆ ವೈರಾಗ್ಯಕ್ಕೆ ಕಾರಣವಾಯಿತು. ನಮ್ಮ ಆಯುಷ್ಯ ಕರ್ಮವೇ ಯಮ, ಬೇರೆ ಯಮನೆಂಬುವವನಿಲ್ಲ. ಅವನು ನಮ್ಮ ದೇಹದಲ್ಲಿಯೇ ಇದ್ದಾನೆ. ಅವನು ನಮ್ಮನ್ನು ಮತ್ತೆ ಮತ್ತೆ ಹೊರದೂಡುತ್ತಿದ್ದಾನೆ ಎಂದು ಹೇಳಿ, ಸಂಪತ್ತು ಮಿಂಚಿನ ಸ್ಥಿರವಾದುದಲ್ಲ, ಇದರಲ್ಲಿ ನನಗೆ ವ್ಯಾಮೋಹ ಬೇಡ ಎಂದು ಹೇಳಿ ಅವರ ಮಗನಿಗೆ ರಾಜ್ಯವನ್ನು ಕೊಟ್ಟು ಸಿದ್ಧಾರ್ಥವೆಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಾಕೇತುವನಕ್ಕೆ ಹೊರಟರು.
ಇವರು ಅನೇಕ ರಾಜರೊಂದಿಗೆ ಜಿನದೀಕ್ಷೆಯನ್ನು ತೆಗೆದುಕೊಂಡರು. ಶಂಭವ ಮುನಿಗಳು ತಪಸ್ಸಿಗೆ ಕುಳಿತರು. ಎರಡನೆಯ ದಿವಸ ಚರಿಗೆಗೆಂದು ಶ್ರಾವಸ್ತಿ ನಗರಕ್ಕೆ ಬಂದರು. ಇವರಿಗೆ ಸುರೇಂದ್ರ ದತ್ತನೆಂಬುವವನು ಆಹಾರ ದಾನವನ್ನು ಮಾಡಿದರು. 14 ವರ್ಷ ತಪಸ್ಸಿಗೆ ಕೈಗೊಂಡರು. ಒಂದು ದಿನ ವನದಲ್ಲಿ ಮತ್ತಿ ಮರದ ಕೆಳಗೆ 6 ಉಪವಾಸವನ್ನು ಮಾಡಿದರು. ಕಾರ್ತಿಕ ಕೃಷ್ಣ ಚತುರ್ದಶಿ ಮೃಗಶಿರ ನಕ್ಷತ್ರದಲ್ಲಿ ಸಾಯಂಕಾಲ ಕೇವಲ ಜ್ಞಾನವನ್ನು ಪಡೆದರು. ಕೇವಲ ಜ್ಞಾನ ಕಲ್ಯಾಣವನ್ನು ದೇವತೆಗಳು ಸಂಭ್ರಮದಿಂದ ಆಚರಿಸಿದರು. ಶಂಭವನಾಥ ತೀರ್ಥಂಕರರು ಅನೇಕ ಎಡೆಗಳಲ್ಲಿ ಸಮೋಸರಣದಲ್ಲಿದ್ದು ಇವರು ಉಪದೇಶವನ್ನು ಮಾಡಿದರು. ಇನ್ನೂ ಒಂದು ತಿಂಗಳು ಆಯುಷ್ಯವಿದೆ ಎನ್ನುವಾಗ ಸಮೇತ ಶಿಖರಕ್ಕೆ ಬಂದು ಅಲ್ಲಿ 1000 ಮುನಿಗಳೊಂದಿಗೆ ಇವರು ಜ್ಞಾನದಲ್ಲಿ ನಿಂತರು. ಚೈತ್ರ ಮಾಸ ಶುಕ್ಲ ಪಕ್ಷದ ಷಷ್ಠಿಯಂದು ಇವರು ಮುಕ್ತಿಯನ್ನು ಪಡೆದರು. ಇವರು ದೇವತೆಗಳು ಪರಿನಿರ್ವಾಣ ಕಲ್ಯಾಣವನ್ನು ಮಾಡಿದರು. ವಿಮಲವಾಹನ ರಾಜನು ಸುದರ್ಶನ ಸ್ವರ್ಗದಲ್ಲಿ ಅಹಮೀಂದ್ರನೂ ಆಗಿದ್ದ ಶ್ರೀ ಶಂಭವನಾಥ ತೀರ್ಥಂಕರರ ಧರ್ಮರಕ್ಷೆಗೆ ಜೈ ಜಯ. ಜೈನಂ ಜಯತು ಶಾಸನಂ, ಅಹಿಂಸಾ ಪರಮೋ ಧರ್ಮಕ್ಕೆ ಜೈ. ಎಲ್ಲರಿಗೂ ಜೈ ಜಿನೇಂದ್ರ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.